ಕಿಮ್ಮನೆ ಅಕ್ಕಿ ಏನು ಗೊತ್ತಾ? ಒಂದು ಕೆ ಜಿ ಅಕ್ಕಿಗೆ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿ. ಜಪಾನ್ ದೇಶದ ಪೇಟೆಂಟನ್ನು ಹೊಂದ್ಕೊಂಡಿದೆ, ಪಡ್ಕೊಂಡಿದೆ ಇದು ಜಪಾನ್ ದೇಶದ್ದು. ಈ ಅಕ್ಕಿ ಯಾಕಪ್ಪ ಇಷ್ಟೊಂದು ಬೆಲೆ ಅಂದರೆ, ಒಂದು ಬಾಕ್ಸ್ನಲ್ಲಿ ನೂರ ನಲ್ವತ್ತು ಗ್ರಾಮ್ ಇರುತ್ತೆ. ನೂರ ನಲ್ವತ್ತು ಗ್ರಾಮ್ ಅಂದರೆ ಆರು ಪ್ಯಾಕೆಟ್ಗಳನ್ನು ಒಳಗೊಂಡಿರ್ತದೆ. ಒಂದು ಬಾಕ್ಸ್ ಬೆಲೆ U S D dollar one fifty five rupees, ಅಂದರೆ ಸುಮಾರು ಹದಿಮೂರು ಹದಿನೈದು ಸಾವಿರ ಹದಿಮೂರು ಸಾವಿರದಿಂದ ಇಪ್ಪತ್ತು ಸಾವಿರ ಜಪಾನ್ ಪ್ರಪಂಚದಾದ್ಯಂತ ಇದನ್ನು ಮಾರಾಟ ಮಾಡ್ತಿದೆ. ಈ ಅಕ್ಕಿಯನ್ನು ಟೊಯೋ ರೈಸ್ ಕಾರ್ಪೊರೇಷನ್ ಜಾಪಾನೀಸ್ ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಸ್ಥಾಪನೆಯಾಗಿರುವಂಥದ್ದು. ಆ ಆ ಸಂಸ್ಥೆ ಇದನ್ನು ರೆಡಿ ಮಾಡ್ತಿದೆ. ಇದು ಓಕಯಾಮ ಪ್ರಧಾನ ಓಕಯಾಮದಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ. ಈ ಅಕ್ಕಿಯನ್ನು ಅಡುಗೆ ಮಾಡುವ ಮೊದಲು ತೊಳೆಯಬೇಕಾದ ಅವಶ್ಯಕತೆಯೇ ಇಲ್ಲ, ಇದರಿಂದ ನೀರು ವೇಸ್ಟೇ ಆಗಲ್ಲ. ಕಿನ್ಮೆಮೈ ಬೆಟರ್ ವೈಟ್ ಮತ್ತು ಕಂದು ಬಣ್ಣಗಳು ಎರಡು ರೀತಿಯಲ್ಲಿ ಸಿಗ್ತವೆ ಸಿಗುತ್ತೆ. ಸಾಮಾನ್ಯ ಅಕ್ಕಿಗಿಂತ ಯಾ ಯಾಕೆ ಇದಕ್ಕೆ ಜಾಸ್ತಿ ರೇಟು? ಸಾಮಾನ್ಯ ಅಕ್ಕಿಗಿಂತ ಒನ್ ಪಾಯಿಂಟ್ ಏಯ್ಟ್ ಪಟ್ಟು ಹೆಚ್ಚು ಫೈಬರ್ ಹೊಂದಿದೆ, ಏಳು ಪಟ್ಟು ವಿಟಮಿನ್ ಬಿ ಒನ್ ಹೊಂದಿದೆ. ಹಾಗಂದರೆ ಏನು ಗೊತ್ತಾ? ಇದು ನಿಮ್ಮ ದೇಹ ಒತ್ತಡದ ಸಂದರ್ಭಗಳನ್ನು ಎದುರಿಸಲು ಸಹಾಯ ಮಾಡುವಂಥ ಪೋಷಕಾಂಶಗಳಿವು, ಅದನ್ನು ಹೊಂದಿದೆ. ಇದು ಫ್ಲೂ ಸೋಂಕು, ಕ್ಯಾನ್ಸರು ಮತ್ತು ಬುದ್ಧಿಮಾಂದ್ಯತೆ ವಿರುದ್ಧ ಹೋರಾಡಲು ನಮ್ಮ ದೇಹದ ಪ್ರತಿಬಂಧಕ ಪ್ರತಿರಕ್ಷಣಾ ವ್ಯವಸ್ಥೆ ಅಂತ ಹೇಳಲಾಗುವ ನೈಸರ್ಗಿಕ ಬೂಸ್ಟರು ಯಾವುದು? ಲಿಪೋಪೋಲಿಸ್ಯಾಕರೈಡ್ಗಳನ್ನು ಆರು ಪಟ್ಟು ಹೆಚ್ಚಾಗಿ ಹೊಂದಿದೆಯಂತೆ. ನೋಡಿ, ಅಮೆಜಾನ್ನಲ್ಲಿ ಸಿಗುತ್ತೆ, ತರಿಸ್ಕೊಂಡು ಮಾಡಿ ಅಕ್ಕಿನ ತಿಂದು ನೋಡಿ. ಗಿನ್ನಿಸ್ ರೆಕಾರ್ಡ್ ಕೂಡ ಇದು ಪಡ್ಕೊಂಡಿದೆ. ಅತಿ ಹೆಚ್ಚು ಬೆಲೆ ಅಕ್ಕಿ ವಿಶ್ವದಲ್ಲೇ ಅಂತ ಗಿನ್ನಿಸ್ ರೆಕಾರ್ಡ್ ತಗೊಂಡಿರೋದು. ಇದು ಬಫಿಂಗ್ ಪ್ರಕ್ರಿಯೆಗೆ ಒಳಪಟ್ಟು ಪಟ್ಟಿರುತ್ತೆ. ಬಫಿಂಗ್ ಅಂದರೆ ಪೋಷಕಾಂಶಗಳನ್ನು ಅಲ್ಲೇ ಉಳಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆ ಅದು. ಇನ್ನೊಂದು ವಿಶಿಷ್ಟ, ಈ ಅಕ್ಕಿಲಿ ಮೇಣದ ಪದರ, ಮೇಲ್ಗಡೆ ಪದರವನ್ನು ತೆಗೆದುಹಾಕಲಾಗಿರ್ತದೆ. ಇದರಿಂದ ಏನಪ್ಪ ಅಂದರೆ ಅಕ್ಕಿ ಬೇಯಿಸಬೇಕಾದ್ರೆ, ರೆಡಿ ಮಾಡಬೇಕಾದ್ರೆ ನೀರಿನ ಅಂಶವನ್ನು ಜಾಸ್ತಿ ತಗೊಳುತ್ತೆ, ಹೀರ್ಕೊಳ್ಳುತ್ತೆ ಮತ್ತು ಬೆಣ್ಣೆ ಥರ ತಿನ್ನೋದಕ್ಕೆ ಮತ್ತು ಸುವಾಸನೆಯುಕ್ತವಾಗಿರ್ತದೆ, ಕೆನೆಭರಿತವಾಗಿರ್ತದೆ ಈ ಅಕ್ಕಿ. ಇಪ್ಪತ್ತು ನಿಮಿಷದಲ್ಲಿ ಇದನ್ನು ಬಾಯ್ಲ್ಡ್ ಮಾಡ್ಬೋದು, ಅಂದರೆ ರೆಡಿ ಮಾಡ್ಬೋದು.